ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಏಪ್ರಿಲ್ ಇಪ್ಪತ್ತೆರಡರ ರಾತ್ರಿಯ ಆ ಘಟನೆ ತಮಗೆ ನೆನಪಿದೆ ಅಂತ ಭಾವಿಸ್ತೇನೆ. ಏಪ್ರಿಲ್ ಇಪ್ಪತ್ತೆರಡರ ಮಧ್ಯಾಹ್ನ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಬಹಳ ದೊಡ್ಡದಾದಂಥ ನರಮೇಧ ನಡೆಯುತ್ತೆ. ನಮ್ಮ ಇಪ್ಪತ್ತಾರು ಜನ ಅಮಾಯಕ ಹಿಂದೂಗಳ ಹತ್ಯೆಯಾಗತ್ತೆ. ಅದೇ ಸಂದರ್ಭದಲ್ಲಿ ಅವತ್ತೇ ರಾತ್ರಿ ಪಾಕಿಸ್ತಾನದ ದೂತಾವಾಸ, ದಿಲ್ಲಿಯಲ್ಲಿರುವಂಥ ಪಾಕಿಸ್ತಾನದ ದೂತಾವಾಸದಲ್ಲಿ ಒಬ್ಬ ಯುವಕ, ಸೂಟ್ ಹಾಕಿಕೊಂಡಿರುವಂಥ ಒಬ್ಬ ಯುವಕ ಕೈಯಲ್ಲಿ ಕೇಕ್ ಹಿಡ್ಕೊಂಡು ತಮ್ಮ ದೂತಾವಾಸಕ್ಕೆ ಹೋಗ್ತಾ ಇರ್ತಾನೆ. ಈ ವಿಡಿಯೋ ಎಲ್ಲ ಕಡೆ ವೈರಲ್ ಆಯಿತು. ಏಕೆಂದರೆ ಯಾವ ಹಿಂದೂಗಳ ಮಾರಣ ಹೋಮವನ್ನು ಮಾಡಬೇಕು ಅಂತ I S I ಸಂಚು ಹಾಕಿಕೊಂಡು ಭಾರತದಲ್ಲಿ ಷಡ್ಯಂತ್ರವನ್ನು ಮಾಡಿತ್ತು, ಅದು ಯಶಸ್ವಿಯಾಗಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಪಾಕಿಸ್ತಾನದ ದೂತಾವಾಸದಲ್ಲಿ ಪಾರ್ಟಿ ನಡೀತಾ ಇರುತ್ತೆ. ಹಾಗೆ ಕೇಕ್ ಹಿಡ್ಕೊಂಡು ಹೋದ ವ್ಯಕ್ತಿಯ ಹೆಸರು Danish ಅಂಥೇಳಿ. ಈಗ ಈ ದಾನೀಶ್ಗೂ ಜ್ಯೋತಿ ಮಲ್ಹೋತ್ರಾಗೂ ಮತ್ತು ಪಾಕಿಸ್ತಾನದ ಸಂಚಿಗೂ ಒಂದಕ್ಕೊಂದು ಸಂಬಂಧಗಳು ಹೇಗೆ ಇದಾವೆ ಅಂತ ತಿಳಿಸ್ತೇನೆ. ಈ ಜ್ಯೋತಿ ಮಲ್ಹೋತ್ರಾ ಎನ್ನುವಂಥ ಮೀನಿಗಿಂತ ಮಿಗಿಲಾದಂಥ ಮೊಸಳೆಗಳು ಭಾರತದಲ್ಲಿ ಹೇಗೆ ತಿಮಿಂಗಲಗಳಿದ್ದಾವೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಪಂಜಾಬದಲ್ಲಿ, ನಮ್ಮ ಭಾರತದ ಪಂಜಾಬದ ಗಡಿಯಲ್ಲಿ ಒಂದು ಹಳ್ಳಿ ಇದೆ. ಆ ಹಳ್ಳಿಯ ಹೆಸರು ಮಲೇರ್ ಕೋಟ್ಲಾ ಅಂತ. ಈ ಮಲೇರ್ ಕೋಟ್ಲಾದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇಡೀ ಪಂಜಾಬದಲ್ಲಿ ಸಿಖ್ಖರ ಪ್ರಾಬಲ್ಯ ಮತ್ತು ಹಿಂದೂಗಳಿದ್ರೆ, ಈ ಮಲೇರ್ ಕೋಟ್ಲಾದಲ್ಲಿ ಕೇವಲ ಮತ್ತು ಕೇವಲ ಮುಸಲ್ಮಾನರು ಇರುವಂಥ ಊರಿದು. ಇಲ್ಲಿಯ ಬಹಳ ದೊಡ್ಡದಾದಂಥ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಇದು ಗ ಪಾಕಿಸ್ತಾನದ ಗಡಿಗೆ ಹೊಂದಿಕೊಂಡಿರುವಂಥ ಪ್ರದೇಶ. ಮೊದಲೇದು ಜಿಹಾದಿ ಮನಸ್ಥಿತಿಯ ಪಾಕಿಸ್ತಾನದ ಗಡಿ, ಎರಡನೇದು ಮುಸಲ್ಮಾನರ ಬಾಹುಳ್ಯ. ಅಲ್ಲಿ ಇಬ್ಬರು ಪೊಲೀಸರು ಇರ್ತಾರೆ. ಒಬ್ಬನ ಹೆಸರು ಗಜಾಲ ಅಂತೇಳಿ, ಇನ್ನೊಬ್ಬನ ಹೆಸರು ಯಾಮೀನ್ ಮೊಹಮ್ಮದ್ ಅಂತೇಳಿ. ಇವರಿಬ್ಬರು ಭಾರತದ ವಿರುದ್ಧವಾಗಿ ಪಾಕಿಸ್ತಾನಕ್ಕೆ ಗೂಢಚಾರಿಕೆಯ ಎಲ್ಲ ಮಾಹಿತಿಗಳನ್ನು ರವಾನೆ ಮಾಡ್ತಾ ಇರ್ತಾರೆ. ನಮ್ಮ ಮೂಮೆಂಟ್ಗಳು ಹೇಗೆ ನಡೀತಾ ಇದೆ, ಸೈನ್ಯದ ಮೂಮೆಂಟ್ಗಳು ಹೇಗೆ ನಡೀತಾ ಇದೆ, ಯಾವ ಪ್ರದೇಶದಲ್ಲಿ ಸೂಕ್ಷ್ಮವಾಗಿದೆ, ಯಾವ ಪ್ರದೇಶದ ಯಾವ ಗಡಿಯಲ್ಲಿ ಎಚ್ಚರಿಕೆಯಿಂದ ಕೆಲಸ ನಿರ್ವಹಿಸಲಾಗ್ತಾ ಇದೆ, ಈ ರೀತಿಯಾಗಿ ಪಾಕಿಸ್ತಾನಕ್ಕೆ ನಿರಂತರವಾಗಿ ಸಹಾಯವನ್ನು ಮಾಡ್ತಾ ಇರ್ತಾರೆ. ಇದು ನಮ್ಮ ತನಿಖಾ ಸಂಸ್ ತಂಡಗಳಿಗೆ ಗೊತ್ತಾಗತ್ತೆ. ಈ ಇಬ್ಬರನ್ನ ಬಂಧಿಸಲಾಗತ್ತೆ. ಬಂಧಿಸಿದ ತಕ್ಷಣ ಇದರ ಹಿಂದೆ ಯಾರಿದ್ದಾರೆ, ಈ ರೀತಿಯಾದಂಥ I S I ನಂಟನ್ನು ಈ ಇಬ್ಬರಿಗೂ ಹಚ್ಚಿಕೊಟ್ಟವರು ಯಾರು ಅಂತ ನೋಡಿದಾಗ ಸಿಕ್ಕಿ ಬಿದ್ದ ವ್ಯಕ್ತಿ ಹೆಸರು ಆ ಕೇಕ್ ಹಿಡ್ಕೊಂಬಂದಲ್ಲ ಆ Danish ಇದ್ರ ಹಿಂದಿದ್ದಾನೆ ಅಂತ ಗೊತ್ತಾಗತ್ತೆ. ಯಾವಾಗ ದಾನಿಶನನ್ನು ಒದ್ದು ಒಳಗಡೆ ಹಾಕಿ ಮಾತಾಡ್ಸ್ಲಿಕ್ಕೆ ಕೇಳಿಸ್ಲಿಕ್ಕೆ ಶುರು ಆಗತ್ತೋ ಆವಾಗ ಕಂಡು ಬಂದ ಮತ್ತೊಂದು ಹೆಸರು ಈ JyothiMalhotra. ಒಂದು ಇಮ್ಯುನಿಟಿ ಇರುತ್ತೆ ಇವರಿಗೆ, ರಾಜತಾಂತ್ರಿಕರಿಗೆ, ಯಾವುದೇ ದೇಶದಿಂದ ಬಂದವರಿಗೆ. ಅವ್ರ ಮೇಲೆ ನಾವು ಕೇಸ್ ಹಾಕ್ಲಿಕ್ಕೆ ಆಗೋದಿಲ್ಲ. ಘೋರತಮವಾದಂಥ ಕೊಲೆಯಂಥ ಪ್ರಕರಣಗಳಾಗದೆ ಉಳಿದ ಯಾವುದೇ ವಿಚಾರ ಆದರೂ ಕೂಡ ಅವರನ್ನು ನೀವು ಅಲ್ಲಿ ಇಲ್ಲಿಂದ ಗಡೀಪಾರು ಮಾಡಬಹುದೇ ವಿನಃ, ನಮ್ಮ ದೇಶದಿಂದ ವಾಪಸ್ ಕಳಿಸಬಹುದೇ ವಿನಃ ಅವ್ರ ಮೇಲೆ ಯಾವುದೇ ರೀತಿಯಾದಂಥ ಕ್ರಮವನ್ನು ಕೈಗೊಳ್ಳಲಿಕ್ಕಾಗೋದಿಲ್ಲ. ಆದರೆ ಅವರಿಂದ ಮಾಹಿತಿಯನ್ನು ಹೆಕ್ಕಬಹುದು. ಆ ಮಾಹಿತಿಯನ್ನು ಹೆಕ್ಕಾಗ ಬಂದಂಥ ಹೆಸರು JyothiMalhotra. ಇವತ್ತು ಇಡೀ ದೇಶಾದ್ಯಂತ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇರುವಂಥ ಹೆಸರು. ಯಾಕೆ ಆ ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಅಂದರೆ ಈಕೆ ಹಿಂದೂ ಎನ್ನುವಂಥ ಕಾರಣಕ್ಕೋಸ್ಕರ. ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಎಲ್ಲ ಟ್ವಿಟರ್ ಹ್ಯಾಂಡಲ್ಲು, ಫೇಸ್ಬುಕ್ಕು, ಯೂಟ್ಯೂಬು, ಆಮೇಲೆ ಇನ್ಸ್ಟಾಗ್ರಾಮು ಎಲ್ಲ ಕಡೆ ಅತಿ ಹೆಚ್ಚು ಬಿಂಬಿತ ಆಗ್ತಾ ಇರೋ ಹೆಸರು JyothiMalhotra. ಏಕೆಂದರೆ ಇಲ್ಲಿವರೆಗೂ ಎಲ್ಲ ಮೂವತ್ತ್ಮೂರು ಜನರಲ್ಲಿ ಮೂವತ್ತೆರಡು ಜನ ಇತರೆ ಧರ್ಮೀಯರಾಗಿ ಮುಸಲ್ಮಾನರೇ ಜಾಸ್ತಿ ಇರುವ ಸಂದರ್ಭದಲ್ಲಿ ಒಬ್ಬ ಹಿಂದೂ ಹೆಣ್ಮಗಳು ಸಿಕ್ಕಾಗ ಬಿಡಬಾರದು ಅಂತ ಎಲ್ಲರೂ ಜಡಿಲಿಕ್ಕೆ ಶುರು ಮಾಡ್ತಾರೆ. ನಾನಿಲ್ಲಿ ಯಾಕೆ ಪರವಾಗಿ ಮಾತಾಡ್ತಾ ಇಲ್ಲ, ಸಮರ್ಥನೆ ಮಾಡ್ಕೋತಾ ಇಲ್ಲ, ಇದು ಒಪ್ಪಿತವಾದ ಮಾತೇ ಅಲ್ಲ. ಭಾರತ ದೇಶದ ಯಾವುದೇ ವ್ಯಕ್ತಿ ಕೂಡ ರಾಷ್ಟ್ರಧರ್ಮದ ವಿರುದ್ಧವಾಗಿ ನಡ್ಕೊಳ್ಳುವಂಥ ಹಿಂದೂ ಸೋದರಿಯಾದರೂ ಸೋದರನಾದರೂ ಯಾರೇ ಆದರೂ ಕೂಡ ಅವರು ಪನಿಷಬಲ್ ಆಗುವಂಥವ್ರೆ. ಅವ್ರು ಎಂಥ ಹಿಂದೂ ಧರ್ಮದ ಬಗ್ಗೆ ಅವ್ರಿಗೆ ಇನ್ನಿಲ್ಲದ ಹಾಗೆ ಅಭಿಮಾನ ಇದ್ದರೂ ಕೂಡ ಇಂಥ ಕೆಲಸವನ್ನು ಮಾಡಿದರೆ ಅವರಿಗೆ ಆಗಬೇಕಾದ ತಕ್ಕ ಶಾಸ್ತಿ ಶಾಸ್ತಿ ಆಗಲೇಬೇಕು. ಮೊದಲನೇದಾಗಿ ಅವ್ರಿಗೆ ಹಿಂದೂ ಧರ್ಮದ ಬಗ್ಗೆ ಆಗಲಿ ರಾಷ್ಟ್ರದ ಬಗ್ಗೆ ಆಗಲಿ ಯಾವುದೇ ಅಭಿಮಾನ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ಅವ್ರು ಕೆಲಸ ಮಾಡೋದು ಶತ್ರು ರಾಷ್ಟ್ರಕ್ಕೆ. ಯಾವುದೇ ಹಿಂದೂ ವ್ಯಕ್ತಿ ಗಂಡಾಗ್ಲಿ ಹೆಣ್ಣಾಗ್ಲಿ ಯಾರೇ ಆದರೂ ಕೂಡ ಅವ್ರ ಮೇಲೆ ಕ್ರಮ ಕೈಗೊಳ್ಳಲೇಬೇಕು ಮತ್ತು ಅವರಿಗೆ ತಕ್ಕ ಶಾಸ್ತಿಯನ್ನ ಮಾಡಲೇಬೇಕು. ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಆದರೆ ಈ JyothiMalhotra ಒಬ್ಬಳು ಮಾತ್ರ ಸಿಗಾಕೊಂಡಿರುವುದು, ದೊಡ್ಡ ದೊಡ್ಡ ಮೊಸಳೆಗಳೆಲ್ಲ ಇಲ್ಲಿದ್ದಾವೆ, ತಿಮಿಂಗಲಗಳಿದ್ದಾವೆ, ಅದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಮೊದಲು JyothiMalhotra ಪ್ರಕರಣವನ್ನು ಮುಗಿಸ್ಬಿಡ್ತೀನಿ ಎರಡೇ ನಿಮಿಷದಲ್ಲಿ, ಅದಾದ್ಮೇಲೆ ಉಳಿದವ್ರ ವಿಚಾರವನ್ನು ಮಾತಾಡ್ತೀನಿ. ಈ JyothiMalhotra ಪಾಕಿಸ್ತಾನದ ವೀಸಾಗಾಗಿ ಇದೇ ದೂತಾವಾಸಕ್ಕೆ ಬರ್ತಾಳೆ. ಯಾರ ಹತ್ರ? ಇದೇ Danish ಹತ್ರ ಬರ್ತಾಳೆ. Danish ಏನು ಮಾಡ್ತಾನೆ, ಈಕೆಗೆ ವೀಸಾ ಪ್ರೊಸೀಜರ್ ಎಲ್ಲ ಮಾಡಿಸ್ಕೊಡೋದಲ್ಲದೆ ಅಲಿ ಎಹ್ವಾನ್ ಅನ್ನುವಂಥ ಒಬ್ಬ ಪಾಕಿಸ್ತಾನದ ಒಬ್ಬ ವ್ಯಕ್ತಿಯನ್ನ ಪರಿಚಯ ಮಾಡಿಸ್ತಾನೆ. ಈ ಅಲಿ ಎಹ್ವಾನ್ ಈಕೆಗೆ ಹೋಮ್ ಸ್ಟೇ ಮಾಡಿಕೊಡೋದು, ಅಲ್ಲಿ ಓಡಾಡ್ಲಿಕ್ಕೆ ವ್ಯವಸ್ಥೆ ಮಾಡೋದು ಎಲ್ಲ ಮಾಡಿಕೊಡ್ತಾನೆ. ನೀವು ಹೋಗಿ ಅಲ್ಲಿ ನೀವು ಅವ್ರ ಸಂಪರ್ಕ ಮಾಡಿ. ಅಲಿ ಎಹ್ವಾನ್ ಹತ್ರ ಹೋಗ್ತಾಳೆ JyothiMalhotra. JyothiMalhotra ಹೋದ್ಮೇಲೆ ಈ ಅಲಿ ಎಹ್ವಾನ್ ಏನು ಮಾಡ್ತಾನೆ, ಇನ್ನೊಬ್ಬರು ವ್ಯಕ್ತಿಗಳನ್ನ ಪರಿಚಯ ಮಾಡಿಸ್ತಾನೆ. ಅಲ್ಲಿ ಒಬ್ಬ ಶಾಕೀರ್ ಅಂತೇಳಿ, ಇನ್ನೊಬ್ಬ ರಾಣಾ ಶಹಬಾಜ್ ಅಂತೇಳಿ. ಈ ಶಾಕೀರ್ ಮತ್ತು ರಾಣಾ ಶಹಬಾಜ್ ಏನಿದಾರಲ್ಲ, ಇವರಿಬ್ರು ಕೂಡ I S I agent ಇವರು.
ಇವರು ಈ ಜ್ಯೋತಿ ಮಲ್ಹೋತ್ರಾನ ಸ್ಪಾನ್ಸರ್ ಮಾಡ್ತಾರೆ. ಆಕೆಯ ಖರ್ಚು, ವೆಚ್ಚ, ಸಂಜೆಯ ಪಾರ್ಟಿಗಳು, ಬೇಕಾದಷ್ಟು ದುಡ್ಡು, ಓಡಾಟ ಎಲ್ಲವನ್ನೂ ಮಾಡಿ ಆಕೆಯ ಜೊತೆ ನಿಕಟವಾದ ಸಂಪರ್ಕವನ್ನು ಇಟ್ಕೋತಾರೆ, ಒಪ್ಪಂದವನ್ನು ಮಾಡ್ತಾರೆ. ನಿಮ್ಮ ಚಾನಲ್ ಏನು ಬೇಕು ಎಲ್ಲ ನಾವು ಮಾಡಿಕೊಡ್ತೀವಿ, ನಾವು ಹೇಳಿದ ಹಾಗೆ ನೀವು ಕೇಳಿಸ್ಬೇಕು. ಈಕೆ ಯೂಟ್ಯೂಬ್ ಚಾನಲ್ ಹೆಸರು ಟ್ರಾವೆಲ್ ವಿತ್ ಜೋ ಅಂತೇಳಿ. ಈಕೆಗೆ ಮೂರು ಲಕ್ಷ ಎಪ್ಪತ್ತೇಳು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇಲ್ಲಿವರೆಗೂ ನಾಲ್ಕುನೂರ ಎಂಬತ್ತೇಳು ವಿಡಿಯೋಗಳನ್ನು ಈಕೆ ಅಪ್ಲೋಡ್ ಮಾಡಿದ್ದಾಳೆ. ಈ ಇಬ್ಬರು ಏನು ಮಾಡ್ತಾರೆ, ಭಾರತದಲ್ಲಿರುವಂಥ ಸೂಕ್ಷ್ಮ ಪ್ರದೇಶಗಳ ಮಾಹಿತಿಯನ್ನು ನಮಗೆ ರವಾನೆ ಮಾಡ್ತಾ ಇರಬೇಕು ನೀವು. ಎರಡನೇದಾಗಿ, ನೀವು ನಾವು ಯಾವ್ಯಾವ ವಿಷಯದ ಕುರಿತಾಗಿ ಮಾಹಿತಿಯನ್ನು ಕೇಳ್ತೀವಿ ಆ ಮಾಹಿತಿಯನ್ನು ಕಳಿಸೋದಲ್ ಅಷ್ಟೇ ಅಲ್ಲದೆ ಪಾಕಿಸ್ತಾನದ ಕುರಿತಾಗಿ ಒಳ್ಳೆಯ ಮಾತುಗಳನ್ನು ಆಡಬೇಕು. ಪಾಕಿಸ್ತಾನ ತುಂಬ ಒಳ್ಳೆಯ ದೇಶ, ಅಲ್ಲಿಯ ಸೈನ್ಯ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಅಲ್ಲಿಯ ಸರ್ಕಾರ ಜನಪರವಾಗಿದೆ, ನಮ್ಮ ದೇಶವೇ ನಾ ಸರಿ ಇಲ್ಲ, ಆ ದೇಶ ತುಂಬ ಚೆನ್ನಾಗಿದೆ, ಈ ರೀತಿಯದಾದಂಥ ನರೇಟಿವನ್ನು ಸೃಷ್ಟಿ ಮಾಡಬೇಕು. ಈ ಜ್ಯೋತಿ ಮಲ್ಹೋತ್ರ ಅದೆಲ್ಲದಕ್ಕೂ ಒಪ್ಕೋತಾಳೆ. ಯಾವ ಹರಿಯಾಣದ ಹಿಸಾರ್ನಲ್ಲಿರುವಂಥ ಯುವತಿ, ಕಡು ಬಡತನದ ಕುಟುಂಬ, ಅವರಪ್ಪ ರಿಟೈರ್ಡ್ ಎಂಪ್ಲಾಯಿ, ಈಕೆ ಕೋವಿಡ್ ಸಂದರ್ಭದಲ್ಲಿ ನೋಯ್ಡಾದಲ್ಲಿದ್ದಂಥ ಕೆಲಸವನ್ನು ಕಳ್ಕೊಂಡಿರ್ತಾಳೆ, ಕಳ್ಕೊಂಡು ವಾಪಸ್ ಊರಿಗೆ ಬಂದಿರ್ತಾಳೆ. ಟ್ರಾವೆಲಾಗ್ ಮಾಡ್ತೇನೆ ಅಂತೇಳಿ ಶುರು ಮಾಡ್ತಾಳೆ. ಮೊಬೈಲ್ ಹಿಡ್ಕೊಂಡು ಟ್ರಾವೆಲಾಗ್ ಮಾಡಿ ನೋಡಿ, ಭಾಳ ಮಜಾ ಇದೆ ಅದು. ಏನಂದರೆ, ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಪ್ರಬಲವಾಗಿದೆಯೋ ಅಷ್ಟೇ ಆತಂಕಕಾರಿ ಕೂಡ ಆಗುವಂಥ ಸಾಧ್ಯತೆ ಇದೆ. ಎರಡು ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರ್ ಬರ್ತಾರೆ. ಒಂದು, ಯಾವುದೇ ರೀತಿಯಾದಂಥ ನೈಪುಣ್ಯತೆ ಇರಬೇಕಾಗಿಲ್ಲ ಮತ್ತು ದೇಶದ ಬಗ್ಗೆ ಬದ್ಧತೆ ಇಟ್ಕೊಂಡು ಮಾಡುವಂಥ ಜವಾಬ್ದಾರಿಗಳೇನಿರೋದಿಲ್ಲ. ಯಾವುದೋ ಒಂದು ಹೋಟೆಲಿಗೆ ನುಗ್ತಾರೆ, ಹೋಗಿ ಚುರುಮುರಿ ಹೆಂಗಿದೆ ನೋಡಿ, ಅವಲಕ್ಕಿ ಹೆಂಗಿದೆ ನೋಡಿ, ಬೋಂಡ ಹೆಂಗಿದೆ ನೋಡಿ, ಸೂಪ್ ಹೆಂಗಿದೆ ನೋಡಿ ಅಂತ ಐದು ನಿಮಿಷ ವಾಚಾಳಿತನದ ಮಾತಾಡಿ ವಿಡಿಯೋ ಹಾಕಿಬಿಟ್ರೆ ಜನ ಹುಚ್ಚೆದ್ದು ನೋಡ್ತಾರೆ, ಆ ಹೋಟೆಲ್ ಎಲ್ಲಿದೆ ಹುಡ್ಕೊಂಡು ಹೋಗ್ತಾರೆ. ಇನ್ನು ಒಂದಿಷ್ಟು ಜನ ನೋಡಿ ಈ ಊರು ನೋಡಿ ಎಷ್ಟು ಚೆನ್ನಾಗಿದೆ, ಅಲ್ಲಿ ಗಾರ್ಡನ್ ಹೆಂಗಿದೆ ನೋಡಿ, ಇದು ರೆಸಾರ್ಟ್ ಹೆಂಗಿದೆ ನೋಡಿ, ಸ್ವಿಮ್ಮಿಂಗ್ ಪೂಲ್ ಹೆಂಗಿದೆ ನೋಡಿ ಅಂತ ಹೋಟೆಲ್ಗಳ ಹೋಗಿ ಹೋಟೆಲನ್ನು ಶೂಟಿಂಗ್ ಮಾಡ್ಕೊಂಡ್ ಬರ್ತಾರೆ, ರೆಸಾರ್ಟ್ಗಳನ್ನ, ಅವರಿಂದ ದುಡ್ಡು ಇಸ್ಕೋತಾರೆ. ಅದು ಒಂದು ಕ್ಲಾಸ್ನಲ್ಲಿ ಅದು ನಡೀತಾ ಇರುವಂಥ ಟ್ರಾವೆಲಾಗ್ ಅಂತ. ಆ ರೀತಿಯ ಟ್ರಾವೆಲಾಗ್ ಮಾಡಿದ್ರು. ಈಗ ನಾವೆಲ್ಲ ಚಾನಲ್ ಮಾಡೋದು ಎಷ್ಟು ಕಷ್ಟತಮವಾದಂಥದ್ದು ಅಂದರೆ, ಮೊದಲೇದಾಗಿ ನಾವು ಅದರ ಕುರಿತಾಗಿ ರಿಸರ್ಚ್ ಮಾಡಬೇಕು. ಮಾಡಿದ ಮೇಲೆ ಅದಕ್ಕೊಂದು ಅನಾಲಿಸಿಸ್ ಮಾಡಿದ ಮೇಲೆ ಅದನ್ನು ಯಾವ ಆ್ಯಂಗಲಲ್ಲಿ ಹೇಳಬೇಕು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಇದು ಮುಂದೆ ಏನಾಗಬಹುದು, ದೇಶಕ್ಕೆ ಯೋಗ್ಯವಾದದ್ದ, ದೇಶಕ್ಕೆ ಯೋಗ್ಯ ಆಗಲಾರ್ದ, ಇದು ರಾಷ್ಟ್ರದ ಭದ್ರತೆ, ರಾಷ್ಟ್ರದ ಹಿತ, ಇದೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಮಾಡಬೇಕು. ಮಾತನಾಡುವಾಗ ತುಂಬ ಎಚ್ಚರಿಕೆಯಿಂದ ಮಾತಾಡಬೇಕು. ಏಕೆಂದರೆ ಯಾರು ಶಿಖರದಲ್ಲಿ ಒಯ್ದು ಕೂರಿಸ್ತಾರೋ ಅವರೇ ಪ್ರಪಾತಕ್ಕೂ ತಳ್ಳಬಲ್ಲರು. ಅಂಥದ್ದೊಂದು ಭಾಳ ದೊಡ್ಡ ಮಟ್ಟದ ರಿಸ್ಕ್ ಇಟ್ಕೊಂಡು ಪ್ರತಿ ಸಂಚಿಕೆಯನ್ನೂ ಕೂಡ ನಾವು ಮೈಯೆಲ್ಲ ಕಣ್ಣಾಗಿಸಿಕೊಂಡು ನಾಲಿಗೆಯ ಮೇಲೆ ಹಿಡಿತ ಇಟ್ಕೊಂಡು ಮಾತನಾಡಬೇಕು. ಆದರೆ ಟ್ರಾವೆಲ್ ಆಗಿ ತಿಂಡಿ ತಿನಿಸುಗಳ ಬಗ್ಗೆ ಮಾತಾಡುವಾಗ ವಾಚಾಳಿತನವೇ ಅವರ ಆಸ್ತಿ.
ತಪ್ಪು ಅಂತ ನಾ ಹೇಳೋಲ್ಲ, ಅದಕ್ಕಿರುವಂಥ ಸಿ ವ್ಯಾಪ್ತಿಯನ್ನು ಹೇಳ್ತಾರೆ. ಹಾಗೆ ಮಾಡಿದಾಗ ನಿಮಗೆ ಸಾವಿರಾರು ಜನ ಪರಿಚಯ ಆಗ್ತಾರೆ. ಅಫ್ಘಾನಿಸ್ತಾನಕ್ಕೆ ಹೋದ್ರೆ ಅಲ್ಲಿರುವಂಥ ಕಾಬೂಲಿಗಳು ಸಿಗ್ತಾರೆ, ಪಾಕಿಸ್ತಾನಕ್ಕೆ ಹೋದ್ರೆ ಅಲ್ಲಿ I S ಐನವ್ರು ಸಿಗ್ತಾರೆ, ಟರ್ಕಿಗೆ ಹೋದ್ರೆ ಮತ ಅಂದ್ರೆ ಜೊತೆಗೆ ಸಿಗ್ತಾರೆ, ಭಾರತ ವಿರುದ್ಧವಾಗಿ ಕೆಲಸ ಮಾಡುವಂಥವ್ರು. ಈಗ ಇವ್ರಿಗೆಲ್ಲರೂ ಲಭ್ಯ ಆಗ್ತಾರೆ, ಎಲ್ಲರೂ ಸಂಪರ್ಕ. ನೋಡಿ, ಮರಿಯಮ್ನ ಇಂಟರ್ವ್ಯೂ ಮಾಡಿದಾಳೆ ಈಕೆ ಅಂತಂದ್ರೆ ಆ ರೀತಿಯ ಹೈ ಸೊಸೈಟಿನಲ್ಲಿ ಪಾಕಿಸ್ತಾನದಲ್ಲಿ ಹೋಗಿ ಪಾರ್ಟಿನಲ್ಲಿ ಅಟೆಂಡ್ ಮಾಡ್ತಾಳೆ ಅಂದ್ರೆ ಯಾವ ಮಟ್ಟಿನ ಸಂಪರ್ಕವನ್ನ JyothiMalhotra ಸಂಪಾದಿಸಿರಬಹುದು ಆಲೋಚನೆ ಮಾಡಿ. ಸ್ವತಃ ಮರಿಯಂ ಜೊತೆ ಅರ್ನಾಬ್ ಗೋಸ್ವಾಮಿ ಇಂಟರ್ವ್ಯೂ ಮಾಡ್ಲಿಕ್ಕೆ ಆಕೆ ಸಿಗ್ತಾಳಲ್ಲ, ಡೌಟ್ ಇದೆ ನನಗೆ. ಮರಿಯಂ ನವಾಜ್ ನಮ್ಮ ಈ ಹಿಂದಿನ ಪ್ರಧಾನಮಂತ್ರಿ ಇದ್ರಲ್ಲ, ಅವಳ ಮಗಳು, ಈಗ ಪಂಜಾಬದ ಮುಖ್ಯಮಂತ್ರಿ. ಆದ್ರೆ ಈಕೆಯ ಜೊತೆ ಆಕೆ ಒಡನಾಟ ಇದೆ. ಅಲ್ಲಿಗೆ ಎಷ್ಟರ ಮಟ್ಟಿಗೆ ಇವರೆಲ್ಲ ಸಂಪರ್ಕವನ್ನು ಹೊಂದಿದ್ರು ಅನ್ನೋದನ್ನು ಯೋಚನೆ ಮಾಡಿ. ಹಾಗೆ ಮಾಡಿದಂಥವಳು ಬಾ ಈಕೆ ಒಂದು ಸ್ಟೇಟ್ಮೆಂಟ್ ಇದೆ ರೀ. ಯಾವಾಗ ಏಪ್ರಿಲ್ ಇಪ್ಪತ್ತೆರಡರ ಮಾರಣ ಹೋಮ ಆದ ಮೇಲೆ ಈಕೆ ಒಂದು ಹೇಳಿಕೆ ಕೊಡ್ತಾಳೆ, ನಮ್ಮ ಪ್ರವಾಸಿಗರದು ತಪ್ಪಿದೆ, ಅವರು ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ. ಏನು ಎಚ್ಚರಿಕೆಯಿಂದ ಇರ್ಬೇಕಮ್ಮ? ನಾವು ರಿಲ್ಯಾಕ್ಸ್ ಮಾಡ್ಲಿಕ್ಕೆ ಇಲ್ಲಿಂದ ಕಾಶ್ಮೀರಕ್ಕೆ ಹೋಗಿರ್ತೀವಿ. ನಾವು ಎಚ್ಚರಿಕೆಯಿಂದ ಇರೋದಾದ್ರೆ ಕಾಶ್ಮೀರದಲ್ಲಿ ಭಯ ಇದೆ ಅಂದ್ರೆ ಕಾಶ್ಮೀರಕ್ಕೆ ಹೋಗೋದಿಲ್ಲ. ಕಾಶ್ಮೀರದಲ್ಲಿ ಆ ರೀತಿ ಆತಂಕ ಇಲ್ಲ ಅನ್ನುವಂಥ ನಂಬಿಕೆಯೊಂದಿಗೆ ನಾವು ಅಲ್ಲಿಗೆ ಹೋಗಿರ್ತೀವಿ. ನೀವು ಆದರೂ ಪ್ರವಾಸಿಗರು ಎಚ್ಚರಿಕೆಯಿಂದ ಇರಬೇಕು. ಸರ್ಕಾರದ ಲೋಪ ಆಗಿದೆ, ಸರ್ಕಾರ ಬೇಹುಗಾರಿಕೆಯಲ್ಲಿ ವಿಫಲ ಆಗಿದೆ ಅಂತ ಸರ್ಕಾರದ ಮೇಲೆ ಗೂಬೆ ಕೂರಿಸೋದು, ಪ್ರವಾಸಿಗರನ್ನು ದೂರೋದು. ಈ ರೀತಿ JyothiMalhotra ವಿಡಿಯೋದಲ್ಲಿ ಮಾತನಾಡಿದಾಳೆ, ನೀವು ಕೇಳಿದ್ರೆ ಗೊತ್ತಾಗತ್ತೆ. ಈ ರೀತಿ ಮಾತನಾಡುವಂತ I S I ಪ್ರೇರಣೆಯನ್ನು ಮಾಡಿರ್ತದೆ ಅವ್ರಿಗೆ ಈ ರೀತಿ ಮಾತಾಡಬೇಕು ಅಂತ. ಅದಕ್ಕಿಂತ ಡೇಂಜರ್ ಹೇಳ್ತೇನೆ ಕೇಳಿ. ಈ ಏಪ್ರಿಲ್ ಇಪ್ಪತ್ತೆರಡರ ಘಟನೆಗಿಂತ ಮುಂಚೆ ಹೋಗಿ ಪಹಲ್ಗಾಮ್ನಲ್ಲಿ ರೆಕ್ಕಿ ಮಾಡ್ಕೊಂಡ್ ಬಂದಿರುವಂಥ ವಿಡಿಯೋಗಳು ಈಕೆ ಯೂಟ್ಯೂಬ್ನಲ್ಲಿದ್ದಾವೆ. ಜೊತೆಗೆ ಇದು ಬಹಳ ಭಯಾನಕವಾದದ್ದೇನಪ್ಪ ಅಂದ್ರೆ, ಐಸಿಸ್ ಉಗ್ರರಿಗೆ ತಾಣವಾಗಿದ್ದಂಥ ಕಣ್ಣೂರು ಬಳಿಯ ಹಳ್ಳಿಗೆ ಈಕೆ ಹೋಗಿ ಬಂದ. ಅಲ್ಲಿ ಯಾವ ವಿಡಿಯೋ ಹಾಕಿಲ್ಲ, ಆದ್ರೆ ಅಲ್ಲಿಗೆ ಹೋಗಿ ಯಾವ ಉಗ್ರರನ್ನ ತಯಾರು ಮಾಡುವಂಥ, ಐಸಿಸ್ನ ಉಗ್ರರನ್ನ ತಯಾರು ಮಾಡುವಂಥ ಎಸ್ ಈ ಕಾರ್ಯಕ ಈ ಸಿಮ್ಮಿ ಗಿಮ್ಮಿ ಕಾರ್ಯಕರ್ತರಿದಾರಲ್ಲ, ಆ ಜಾಗಕ್ಕೆ ಹೋಗಿ ಅವ್ರನ್ನ ಭೇಟಿಯಾಗಿ ಬಂದಿದ್ದಾಳೆ. ಏನು ಕೆಲಸ ಈಕೆಗೆ ಅಲ್ಲಿ ಹೋಗೋದು? ಟ್ರಾವೆಲಾಗ್ ಮಾಡೋರು ಭಯೋತ್ಪಾದಕರ ಸಂದರ್ಶನ ಮಾಡಿದ್ದು ಎಲ್ಲಿಯಾದರೂ ಕೇಳಿದ್ದೀರಾ ನೀವು? ಸಂಪರ್ಕವನ್ನು ಎಸ್ಟಾಬ್ಲಿಷ್ ಮಾಡ್ಕೊಳ್ಳೋದು, ಅದನ್ಯಾವುದು ವಿಡಿಯೋ ಹಾಕಲಾರದೆ ಗೌಪ್ಯವಾಗಿ ಇವ್ರ ಜೊತೆ ಮಾತುಕತೆ ನಡೆಸೋದು, ಎಲ್ಲವನ್ನ ಮಾಡ್ಕೊಂಡು ಬಂದು ಕೊನೆಗೆ ಯಾವಾಗ ನಾ ಹೇಳಿದ್ನಲ್ಲ, ಈ ಜಟ್ ರಂಧಾವ ಅಂತ ಅವನ ಹೆಸರು ಚೇಂಜ್ ಮಾಡ್ಕೊಂಡಿದ್ದ ಶಾಕಿರ್, ಆ ಜಟ್ ರಂಧಾವ ಅನ್ನೋ ಹೆಸರು ಈಕೆ ಮೊಬೈಲಲ್ಲಿ ಸಿಗತ್ತೆ. I S I ಜೊತೆ ಈಕೆಯ ಲಿಂಕ್ ಹೇಗಿದೆ ಅಂತ ಗೊತ್ತಾಗತ್ತೆ, ಈಕೆಯ ತನಿಖೆಗೆ ಕರ್ಕೊಂಡು ಹೋಗಲಾಗತ್ತೆ. ಈಗ ತನಿಖೆ ನಡೀತಾ ಇದೆ. ಈ ರೀತಿ ಯಾವ್ಯಾವ ಯೂಟ್ಯೂಬರ್ಸ್ ಇದ್ದಾರೆ, ಯಾರ್ಯಾರು ದೇಶದ ವಿರುದ್ಧವಾದಂಥ ಷಡ್ಯಂತ್ರಗಳನ್ನು ಮಾಡ್ತಾ ಇದ್ದಾರೆ, ಒಂದೊಂದಾಗಿ ಪತ್ತೆ ಹಚ್ಚುವ ಕೆಲಸ ನಡೀತಾ ಇದೆ. ಅವ್ರು ಟ್ರಾವೆಲಾಗ ಮಾಡ್ಬೇಕಂತೇನಿಲ್ಲ, ಎಷ್ಟೋ ಜನ ಪೊಲಿಟಿಕಲ್ ಅನಲಿಸ್ಟ್ ಅಂತೇಳಿ ಕೂತ್ಕೊಂಡು ಇವತ್ತು ದೇಶದ ವಿರುದ್ಧ ಬೆಳಗ್ಗೆಯಿಂದ ರಾತ್ರಿವರೆಗೂ ಸಂಚುಗಾರಿಕೆಯನ್ನು ಮಾಡ್ತಾ ಇದ್ದಾರೆ.
ನೀವು ಗಮನಿಸ್ತಾ ಬನ್ನಿ, ಮೊನ್ನೆ ಫೋರ್ ಪಿ ಎಂ ಅನ್ನುವಂಥ ಒಂದು ಚಾನಲ್ನ ತಡೆ ಹಿಡಿಯಲಾಯಿತು ಅದರ ಪ್ರಸಾರವನ್ನು. ಮಾರನೇ ದಿವಸ ನೋಡಿದ್ರೆ ಅವ್ರು ಇನ್ನೊಂದು ಹೆಸರಲ್ಲಿ ಬಂದು ಆಗಲೇ ವಾಪಸ್ ಕೋರ್ಟ್ಗೆ ಹೋಗಿ ಕಪಿಲ್ ಸಿಬಲ್ ಅವರ ಪರವಾಗಿ ಸುಪ್ರೀಂ ಕೋರ್ಟಲ್ಲಿ ವಾದ ಮಾಡ್ತಾನೆ. ಈಗ ಫೋರ್ ಪಿ ಎಂ ಬರ್ತಾ ಇದೆ. ಫೋರ್ ಪಿ ಎಮ್ನ ಸಂಜಯ್ ಶರ್ಮಾ ಬೆಳಗ್ಗಿಂದ ರಾತ್ರಿವರೆಗೂ ದೇಶದ ವಿರುದ್ಧವೇ ಮಾತಾಡ್ತಾನೆ, ನಮ್ಮ ಸೈನಿಕರ ವಿರುದ್ಧ ಮಾತಾಡ್ತಾನೆ, ಕಾಂಗ್ರೆಸ್ಸಿನ ಧ್ವನಿಯಾಗಿ ನಿಲ್ತಾನೆ. ಅಂಥವರು ಈ ದೇಶದಲ್ಲಿ ಯೂಟ್ಯೂಬ್ ಹೆಸರಲ್ಲಿ ಮಾರಕಾಸ್ತ್ರವಾಗಿ ಪರಿಣಮಿಸ್ತಾರೆ. ರವೀಶ್ ಕುಮಾರ್ ಅಂತ ಇದ್ದಾನೆ. ಈ ರವೀಶ್ ಕುಮಾರಿಗೆ ಒಂದು ಕೋಟಿ ಹತ್ತು ಲಕ್ಷ ಸಬ್ಸ್ಕ್ರೈಬರ್ ಹೆಂಗ್ ಬಂದ್ರು ಅಂತ ನನಗೆ ಇನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಎನ್ ಡಿ ಟಿವಿನಲ್ಲಿ ಇದ್ದಾಗಿಂದ ಹಿಡಿದು ಈತ ದೇಶ ವಿರೋಧಿ ಕೆಲಸವನ್ನೇ ಮಾಡೋದು, ಕಾಂಗ್ರೆಸ್ಸಿನ ಪರವಾಗಿ ನಿಂತ್ಕೊಳ್ಳೋದು. ಇವ್ರು ಸುಮಾರು ಜನ ಇದ್ದಾರೆ. PunyaprasoonBajpayee ಅಂತ ಒಬ್ಬ ಇದ್ದಾನೆ. ಈತನ ಚಾನಲ್ಲೇ ಇದ್ದಕ್ಕಿದ್ದ ಹಾಗೆ ನಾಪತ್ತೆ ಆಗಿಬಿಟ್ಟಿತ್ತು. ಮುಂದೆ ಒಂದು ಮೂರ್ನಾಲ್ಕು ದಿವಸದ ಮೇಲೆ ವಾಪಸ್ ಬಂತು PunyaprasoonBajpayee YouTube channel. ಸುಮಾರು ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಎರಡೂವರೆಯಿಂದ ಮೂರು ಲಕ್ಷ ಜನ ಕಾ ಚಂದಾದಾರ ಕಾಣೆಯಾಗಿದ್ರು. ಹೆಂಗೆ ಕಾಣೆಯಾದರು? ಆ ಚಂದ ಚಂದಾದಾರರು ಯಾರವರು, ಎಲ್ಲಿ ಅವರು? ಪಾಕಿಸ್ತಾನದವರ? ಈಕೆ ಜ್ಯೋತಿ ಮಲ್ಹೋತ್ರಾನ ಏನು ಚಾನಲ್ ಇದೆ, ಆ ಚಾನಲ್ಗೆ ಬೂಸ್ಟ್ ಮಾಡ್ತಾ ಇದ್ದದ್ದು ಪಾಕಿಸ್ತಾನ ಕಂಪ್ನಿ. ಪಾಕಿಸ್ತಾನದಲ್ಲಿ ವ್ಯೂವರ್ಶಿಪ್ ಜಾಸ್ತಿ ಆಗೋ ಹಾಗೆ ಮಾಡ್ತಾ ಇತ್ತು. ಇದ್ದಕ್ಕಿದ್ದ ಹಾಗೆ ಜರ್ಮನ್ ಕಾಕ್ರೋಚ್ ಅಂತೇಳಿ ಈ DhruvRathee ಇದ್ದಕ್ಕಿದ್ದ ಹಾಗೆ ಮಿಂಚಿದ್ದ ಯಾವಾಗ? ಈ ಚಾನಲ್ ನಡೆಸ್ತಾ ಅವನು ಆರು ಏಳು ವರ್ಷ ಎಂಟು ವರ್ಷದ ಮೇಲಾಗಿದೆ. ಆತ ಅತಿ ಹೆಚ್ಚು ಪ್ರವರ್ಧಮಾನ ಬಂದದ್ದು ಯಾವಾಗ? ಮೊನ್ನೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ಏಕೆ? ನರೇಂದ್ರ ಮೋದಿ ವಿರುದ್ಧ ಬೆಳಗ್ಗೆ ಎದ್ರು ಸ್ಟೋರಿ ಮಾಡ್ತಾನೆ. ಆತನನ್ನು ಪ್ರಮೋಟ್ ಮಾಡುವ ಕೆಲಸ ಈ ದೇಶದಲ್ಲಿ ವಿರೋಧ ಪಕ್ಷದವ್ರು ಹೋಗಲಿ, ಈ ದೇಶದ ವಿರುದ್ಧವಾಗಿ ಈ ದೇಶದಲ್ಲಿ ನರೇಂದ್ರ ಮೋದಿ ಮತ್ತೆ ಬಂದರೆ ನಮ್ಮ ಆಟ ನಡೆಯೋದಿಲ್ಲ ಅನ್ನುವಂಥ ವಿಧ್ವಂಸಕ ಶಕ್ತಿಗಳಿದಾವಲ್ಲ, ಡೀಪ್ ಸ್ಟೇಟು, ಅವರು ಇದನ್ನು ಪ್ರಮೋಟ್ ಮಾಡ್ತಾ ಹೋಗ್ತಾರೆ. ಒಂದೇ ದಿವಸ ಈತನ ಒಂದು ವಿಡಿಯೋ ಒಂದು ಕೋಟಿ ಓಡತ್ತೆ ಅಂದರೆ ಭಾರತ ದೇಶದಲ್ಲಿ ಒಂದು ಕೋಟಿ ಯಾವುದಾದ್ರೂ ವಿಡಿಯೋ ಓಡಿದ್ದನ್ನು ನೀವು ನೋಡಿದ್ದೀರಾ? ಅಂದರೆ ಇದನ್ನು ಪ್ರಮೋಟೇ ಮಾಡಿರ್ಬೇಕಲ್ವಾ? ಇದನ್ನ ಜಗತ್ತಿನಾದ್ಯಂತ ಎಲ್ಲ ಕಡೆ ಪ್ರಮೋಷನ್ ಮಾಡಿ ಅದನ್ನ ಹೆಚ್ಚು ಜನ ನೋಡುವ ಹಾಗೆ ವ್ಯವಸ್ಥೆ ಮಾಡಿರ್ಬೇಕು. ಅದಕ್ಕೊಂದು ಟೆಕ್ನಿಕಲ್ ಸಿಸ್ಟಮ್ ಇದೆ. ಇದನ್ನೆಲ್ಲ ನೋಡೋರು ಯಾರು? ಈ ಶತ್ರುಗಳನ್ನು ಸದೆ ಬಡಿಯೋದು ಹೇಗೆ? ಉಳಿದ ಎಲ್ಲ ಈಗ ನೀವು ಪಾಕಿಸ್ತಾನ ಬಾರ್ಡರ್ನಲ್ಲಿರುವಂಥ ಶತ್ರುಗಳನ್ನ ಹೊಡೆದಾಕ್ತೀರಿ, ಮರ್ಕಜ್ನಲ್ಲಿರುವಂಥ ಈ ಭೂಗತ ದೊರೆಗಳನ್ನು ಹೊಡಿತೀರಿ, ಉಗ್ರರನ್ನು ಹೊಡಿತೀರಿ. ದೇಶದಲ್ಲಿಯೇ ಯೂಟ್ಯೂಬ್ ಚಾನಲ್ ಹೆಸರಲ್ಲೇ ನಡ್ಸ್ಕೊಂಡು ಪೆಂತ್ ಹೌಸ್, ದಿಲ್ಲಿಯಲ್ಲಿ ಪೆಂತ್ ಹೌಸನ್ನು ಇಟ್ಕೊಂಡಿದ್ದಾರೆ. ಒಬ್ಬೊಬ್ಬರ ಆದಾಯ, ಒಬ್ಬೊಬ್ಬ ಯೂಟ್ಯೂಬರ್ನ ಆದಾಯ ಒಂದು ಕೋಟಿ ರೂಪಾಯಿಗಿಂತ ಹೆಚ್ಚಿದೆ. ಇವರೆಲ್ಲ ಅಕೌಂಟೇಬಲ್ ಅಲ್ವಾ? ಇವ್ರ ಲೆಕ್ಕಾಚಾರ ನೋಡೋದು ಬೇಡವಾ? ಇವರ ವ್ಯೂವರ್ಸ್ ಯಾರು ಚೆಕ್ ಮಾಡೋದು ಬೇಡವಾ? ಇವರ ಚಾನಲ್ನ ಬೂಸ್ಟ್ ಮಾಡೋರು ಯಾರು, ಅದಕ್ಕೆ ಯಾರು ದುಡ್ಡು ಕಟ್ತಾರೆ ಅದು ನೋಡೋದು ಬೇಡವಾ? ಅದನ್ನೆಲ್ಲ ಸದೆ ಬಡಿದಾಗ ದೇಶದಲ್ಲಿ ಭಯದ ವಾತಾವರಣ ಉಂಟಾಗಿ ಆ ರೀತಿ ಮಾಡಲಾರ್ದಂಗೆ ಚಾನಲ್ನ ನಿಷ್ಠೆಯಿಂದ ನಡೆಸುವಂಥ, ನಿಷ್ಪಕ್ಷಪಾತವಾಗಿ ನಡೆಸುವಂಥ ಒಂದು ತಳಿ ಹುಟ್ಟಲಿಕ್ಕೆ ಸಾಧ್ಯ ಆಗತ್ತೆ. ಇಲ್ಲದೆ ಹೋದರೆ ಲೋಕಸಭಾ ಚುನಾವಣೆಯಲ್ಲಿ ಆದಾಗ ಆಗತ್ತೆ. ಎಲ್ಲರೂ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯ ವಿರುದ್ಧವೇ ಚಾನಲ್ನಲ್ಲಿ ವಿಡಿಯೋಗಳು ಹಾಕುವಾಗೆ ಒಂದು ದೊಡ್ಡ ಕಾಕಸ್ ಕೆಲಸ ಮಾಡ್ತೀವಿ, ದೊಡ್ಡದಾದಂಥ ಮೋಡಸ ಪ್ರಾಂಡಿ. ನೀವು ಯಾವುದೇ PunyaprasoonBajpayee ತಗೊಳ್ಳಿ, AjitAnjum ತಗೊಳ್ಳಿ, ರವೀಶ್ ಕುಮಾರ್ ತಗೊಳ್ಳಿ, four P M ತಗೊಳ್ಳಿ, ಎಲ್ಲರೂ ಬೆಳಗ್ಗೆಯಿಂದ ರಾತ್ರಿವರೆಗೂ ಜನರ ಹತ್ರ ಹೋಗೋದು, ಮಾತಾಡ್ಸೋದು, ಅವ್ರಿಗೆ ಹೇಳಿಸೋದು, ಮೋದಿಗೆ ಕ್ಯಾ ಕಿಯಾ ಹೇ, ಮೋದಿ ಕ್ಯಾ ಕಿಯಾ ಹೇ, ಕುಚ್ ಬಿ ನೈ ಕಿಯಾ ಹೇ, ಕುಚ್ ಬಿ ನೈ ಕಿಯಾ ಹೇ, ತೊಗೊಂಬರೋದು, ವಿಡಿಯೋ ಹಾಕೋದು, ರಾಹುಲ್ ಗಾಂಧಿ ಪರವಾಗಿ ಮಾತಾಡ್ಸೋದು. ಇವರೆಲ್ಲ ಇವರೆಲ್ಲರ ಉದ್ದೇಶ ಏನಪ್ಪಾ ಅಂತಂದ್ರೆ ರಾಹುಲ್ ಗಾಂಧಿ ಗೆಲ್ಲಬೇಕು ಅನ್ನೋದು ಒಂದೇ ಅಲ್ಲ, ನರೇಂದ್ರ ಮೋದಿ ಹೋದ್ರೆ ಮತ್ತೆ ಮತೀಯ ಶಕ್ತಿಗಳು ಎದ್ದು ಕೂತ್ಕೊಳ್ಳಿಕ್ಕೆ ಸಾಧ್ಯ, ಜಿಹಾದಿ ಮನಸ್ಥಿತಿಗಳು ದೇಶವನ್ನು ಆಳ್ಲಿಕ್ಕೆ ಸಾಧ್ಯ. ಇಲ್ಲದೆ ಹೋದ್ರೆ ನರೇಂದ್ರ ಮೋದಿ ಬಂದ್ಬಿಟ್ರೆ ಮತ್ತೆ ಹಿಂದುತ್ವ ನಳನಳಿಸ್ಲಿಕ್ಕೆ ಶುರು ಆಗುತ್ತೆ, ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ಬೇರೆ ಬೇರೆ ರಾಷ್ಟ್ರಗಳಿಂದ ಫಂಡ್ ಬರ್ಲಿಕ್ಕೆ ಶುರು ಆಗತ್ತೆ. ಇವರೆಲ್ಲ ಆಪರೇಟ್ ಮಾಡ್ತಾರೆ. JyothiMalhotra ಒಂದು ಸಣ್ಣ ಮೀನು, ದೊಡ್ಡ ದೊಡ್ಡ ತಿಮಿಂಗಲಗಳು ಈ ಇಡೀ ವ್ಯವಸ್ಥೆಯಲ್ಲಿ ಕೂತ್ಕೊಂಡಿದ್ದಾವೆ. ಅವ್ರನ್ನ ಹಿಡಿದು ಒಳಗೆ ಹಾಕೋ ಕೆಲಸ ಆಗಬೇಕು. ಯಾಕೆಂದ್ರೆ ಪ್ರತಿ ಚಾನಲ್ದು ಯೂಟ್ಯೂಬ್ನಲ್ಲಿಯೂ ಅನಲಿಟಿಕ್ಸ್ ಅಂತ ಒಂದಿರುತ್ತೆ, ಇದರ ಹಿಂದೆ ಯಾರಿದ್ದಾರೆ ಎಲ್ಲ ಮಾಹಿತಿ ಅದರಲ್ಲಿ ಸಿಗತ್ತೆ ನಿಮಗೆ. ಯಾರು ನೋಡ್ತಾ ಇದ್ದಾರೆ, ಯಾವ ದೇಶದಲ್ಲಿ ಇದನ್ನ ಪ್ರಮೋಟ್ ಮಾಡಲಾಗ್ತಾ ಇದೆ, ಎಷ್ಟು ಸಲ ಬೂಸ್ಟ್ ಮಾಡಿದ್ದಾರೆ, ಎಲ್ಲ ಮಾಹಿತಿ ಸಿಗತ್ತೆ. ಒಬ್ಬೊಬ್ಬರನ್ನ ಹಿಡಿದು ಒಳಗೆ ಹಾಕಿದರೆ ಆವಾಗ ಒಂದು ಸ್ವಲ್ಪ ಕಸ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ನೋಡೋಣ ಏನಾಗತ್ತೆ. ಇದಕ್ಕೆ ಚಾಲನೆಯನ್ನಂತೂ ಮೋದಿ ಸರ್ಕಾರ ಕೊಟ್ಟಿದೆ, ಎಷ್ಟು ಮಟ್ಟಿಗೆ ಯಶಸ್ವಿ ಆಗುತ್ತೆ ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.